ಎಲ್ಲರೂ ಹೇಳ್ತಾರು, ಈ ಜಗತ್ತು ಬಾಳ ಮುಂದು ಹೋಗೇತಿ ಅಂತ. ಆದರ ಎಷ್ಟ ಮುಂದು ಹೋಗೇತಿ ಅಷ್ಟ ಹಿಂದನೂ ಹೋಗೇತಿ. ಮೊದಲು ಶಿಷ್ಯರು ಅಂಜತಿದ್ದರು, ಎಂತಹ ಗುರುಗಳು ಸಿಗ್ತಾರು ಅಂತ. ಇವತ್ತು ಗುರುಗಳು ಅಂಜತಾರು, ಎಂತಹ ಶಿಷ್ಯರು ಸಿಗ್ತಾರಂತ. ಮೊದಲು ಸೊಸೆ ಅಂಜತಿದ್ದಳು, ಎಂಥ ಅತ್ತಿ ಸಿಗತಾಳು ಅಂತ. ಇವತ್ತು ಅತ್ತೆ ಅಂಜತಾಳು, ಎಂಥ ಸೊಸೆ ಸಿಗತಾಳು ಅಂತ. ಮೊದಲು ಮಕ್ಕಳು ಅಂಜತಿದ್ದರು, ತಾಯಿ ತಂದೆ ಬಡಿತಾರು ಅಂತ. ಇವತ್ತು ತಾಯಿ ತಂದೆ ಅಂಜತಾರು, ಮಕ್ಕಳಿಗೆ ಹೆಂಗ ಬುದ್ಧಿ ಹೇಳುಣು ಅಂತ. ಅದಕ್ಕ ಬಂಧುಗಳೇ, ಯಾರ ಮಾತು ಯಾರು ಕೇಳಲಾಕ ತಯಾರ ಇಲ್ಲ. ಈ ಮೊಬೈಲ ಬಂದು ನಾವು ಶಾಣ್ಯಾನ ಅಷ್ಟ ಆಗಿದೆವು, ಹುಚ್ಚನೂ ಅಷ್ಟ ಆಗಿದೆವು. ಮೊದಲು ಪುರಾಣ ಪ್ರವಚನಕ ಸತ್ಸಂಗಕ ಎಲ್ಲರೂ ಬಂದು ಆನಂದದಿಂದ ಶ್ರವಣ ಮಾಡುತ್ತಿದ್ದರು. ಈಗ ಏನ ಬೇಕು ಎಲ್ಲ ನಮ್ಮ ಕಿಶೆದಾಗ ಮೊಬೈಲ್ದಾಗ ಸಿಗತೈತಿ ಅಂತ ಹೇಳ್ತಾರು. ಅದಕ್ಕ ಬಂಧುಗಳೇ, ನಾವು ಒಳ್ಳೆ ವಿಚಾರ, ಒಳ್ಳೆ ಸಂಸ್ಕಾರ ನಿಮ್ಮ ಕಿಶೆದಾಗ ಮೊಬೈಲ್ದಾಗ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೆವು. ಅದಕ್ಕ ನಿಮ್ಮ ಎಲ್ಲರ ಮಹಾತ್ಮರ ಆಶೀರ್ವಾದ ಇರಲಿ. ಮೊಬೈಲನ್ನ ಒಳ್ಳೇದಕ್ಕ ಯೂಸ್ ಮಾಡ್ರಿ. ಕಡ್ಡಿ ಡಬ್ಬಿಲೆ ಅಡಿಗಿನೂ ಮಾಡಲಾಕ ಬರ್ತೈತಿ, ಮನಿನೂ ಸುಡಲಾಕ ಬರ್ತೈತಿ. ಅದಕ್ಕ ಮೊಬೈಲ ಒಳ್ಳೇದಕ್ಕ ಯೂಸ್ ಮಾಡ್ರಿ. ಬಂಧುಗಳೇ, ಯಾರ ಮಾತು ಯಾರು ಕೇಳಲಾಕ ತಯಾರ ಇಲ್ಲ. ನಾವು ಮತ್ತೊಬ್ಬರ ಮೇಲೆ ಅಧಿಕಾರ ಗಾಜಾಸ್ತೀವು, ನಾವು ಹೇಳಿದಂಗ ಕೇಳಬೇಕ ಅಂತೀವು. ಆದರ ನಮ್ಮ ಶರೀರ ನಮ್ಮ ಮಾತು ಕೇಳುವುದಿಲ್ಲ. ನಮ್ಮ ಸುಂಬಳ ತರ್ಬುವ ತಾಕತ್ತು ನಮ್ಮ ಕೈಯಲ್ಲಿ ಇಲ್ಲ. ಆದರೂ ನಮ್ಮ ಅಹಂಕಾರ ಎಷ್ಟು, ನಮ್ಮ ಗರ್ವ ಎಷ್ಟು, ನಮ್ಮ ಅಭಿಮಾನ ಎಷ್ಟು. ಸಂತ ತುಕಾರಾಮರು ಹೇಳ್ತಾರು, ಅಭಿಮಾನ ಸೋಡ ಮುಕ್ತಿ ರೋಕ. ಮುಕ್ತಿ ಮೋಕ್ಷ ಮಾರ್ಗಕ್ಕ ಹೋಗಬೇಕಾದರ ಅಭಿಮಾನ ಬಿಡಬೇಕು. ಮಹಾಪುರೇ ಜಾಡೆ ಜಾತಿ ತೇ ತೇ ಲವಾಳೆ ವಾಕತಿ. ಮಹಾಪೂರ ಬಂದಾಗ, ದೊಡ್ಡ ದೊಡ್ಡ ಹೊಳಿ ಬಂದಾಗ ಗಿಡ ಕಿತ್ತು ಹೋಗುತ್ತಾವು, ಆದರ ಹುಲ್ಲು ಹೋಗುವುದಿಲ್ಲ. ಅದು ಮನಿಯತೈತಿ, ನಮ್ರವಾಗತೈತಿ. ನಮ್ರ ಜಾಲ ಬುತ ತೇನೆ ಕೊಂಡಿಲೆ ಅನಂತ.
ಆ ಪರಮಾತ್ಮನ ಪ್ರಾಪ್ತಿ ಮಾಡ್ಕೋಬೇಕಾದರೆ ನಮ್ರವಾಗಬೇಕು, ಕರುಣಾ ಇರಬೇಕು, ದಯಾ ಇರಬೇಕು. ದಯಾ, ಕ್ಷಮಾ, ಶಾಂತಿ ತೇತೆ ದೇವಾಚೆ ವಸತಿ. ಎಲ್ಲಿ ದಯಾ ಐತಿ, ಎಲ್ಲಿ ಕ್ಷಮಾ ಐತಿ, ಎಲ್ಲಿ ಶಾಂತಿ ಐತಿ, ಅಲ್ಲಿ ಆ ಪರಮಾತ್ಮನ ವಸತಿ ಐತಿ, ಅಲ್ಲೇ ಸ್ವರ್ಗ ಐತಿ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಸ್ವರ್ಗ ನರಕ ಎಂಬುವುದು ನಮ್ಮ ಜೀವ ಹೋದ ಬಳಿಕ ಇಲ್ಲ. ಸ್ವರ್ಗ ನರಕ ಎಂಬುವುದು ಮೇಲಿಲ್ಲ ಕಾಣಿರು. ಸತ್ಯ ನುಡಿಯುವುದೇ ಸ್ವರ್ಗ, ಮಿಥ್ಯ ನುಡಿಯುವುದೇ ನರಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕಾಯಕವೇ ಕೈಲಾಸ ಶರಣರು ಹೇಳ್ತಾರು. ಎಲ್ಲ ಅಧ್ಯಾತ್ಮ ಪ್ರೇಮಿಗಳಲ್ಲಿ ತಮ್ಮೆಲ್ಲರಲ್ಲಿ ಅನಂತ ಅನಂತ ವಂದನೆಗಳು. ಜಯ ಜಯ ರಾಮಕೃಷ್ಣ ಹರಿ.